ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಈ ಎಪಿಸೋಡಲ್ಲಿ ಇದು ವೈಲ್ಡ್ ಚಿತ್ತುಂಡೆ ಅಂತಾರೆ ಅದನ್ನ, ಚಿತ್ತುಂಡೆ ಅಂತ. ಇದೇನಪ್ಪ ಅಂದರೆ, ಈ ಸೊಪ್ಪನ್ನು ಕಡಿದು ತಿಪ್ಪೆಗೆ ಹಾಕಿ ಆ ಒಂದು ಗೊಬ್ಬರ ಆದಮೇಲೆ ಅದನ್ನು ಜಮೀನಿಗೆ ಹಾಕಿ ಅಲ್ಲಿ ಬರ್ತಕ್ಕಂಥ ಫಸಲನ್ನು ನಾವು ಸೇವನೆ ಮಾಡಿದಾಗ ಈ ಅಂಶ ಅದಕ್ಕೋಗಿ ನಮ್ಗೆ ಅನೇಕ ರೀತಿಯ ಕಣ್ಣುಗಳಿಗೆ ಕಣ್ಣುಗಳಿಗೆ ಯಾವುದೇ ರೀತಿಯ ಕಾಯಿಲೆಗಳನ್ನ ತರಿಸಲ್ಲ ಇದು. ಆಕಸ್ಮಿಕ ಏನೋ ಒಂದು ಕಣ್ಣಿಗೆ ಏಟಾಗುತ್ತೆ, ತಕ್ಷಣ ಈ ಒಂದು ಈ ಒಂದು ಎಲೆ ಸಿಕ್ಬಿಟ್ರೆ ಎರಡು ಮೂರು ಎಲೆ ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ಕ್ರಷ್ ಮಾಡಿ ಆ ಒಂದು ರಸನ ಕಣ್ಣಿಗೆ ಹಾಕಿದರೆ ಎಷ್ಟೋ ಇಮ್ಮಿಡಿಯೇಟ್ಲಿ ಅದು ಅಷ್ಟು ಶಮನ ಮಾಡುತ್ತೆ ಸ್ನೇಹಿತರೆ. ಪ್ರಕೃತಿಯಲ್ಲಿ ಎಲ್ಲನೂ ಕೊಟ್ಟಿದೆ. ನಾವೇನು ಮಾಡ್ತಾಯಿದ್ದೀವಿ, ಆ ಪ್ರಕೃತಿಯನ್ನು ಬಿಟ್ಟು ನಾವು ಬೇರೆ ಕಡೆ ಹೋಗಿ ನಮ್ಮ ದೇಹ ನಮ್ಮ ಆಯುಸ್ಸನ್ನು ಕಳ್ಕೊತಾ ಇದ್ದೀವಿ ಸ್ನೇಹಿತರೆ. ಇಂತಹ ಗಿಡ ಮರ ಬಳ್ಳಿಗಳು ಎಲ್ಲ ಕಡೆ ಇದೆ ನೋಡಿ. ಈಗ ಸಮ್ಮರ್ ಮಳೆಗಾಲ ಈಗ ಬ ಶುರುವಾಗುತ್ತೆ. ಈ ಸಮ್ಮರಲ್ಲಿ ಹೂವಿನ ಎಲ್ಲ ಗಿಡ ಮರಗಳು ಹೂವನ್ನು ಕೊಡುತ್ತೆ ನೋಡಿ. ಈ ಸಮಯದಲ್ಲಿ ನೀರಿಲ್ಲ, ಏನು ಮಾಡೋಕ್ಕಾಗಲ್ಲ. ಆದ್ದರಿಂದ ಈ ಒಂದು ಗಿಡ ಅಷ್ಟು ನಮಗೆ ಉಪಯುಕ್ತಕರ. ದಯವಿಟ್ಟು ಇದನ್ನು ಎಲ್ರಿಗೂ ಪರಿಚಯ ಮಾಡಬೇಕು. ಈ ಗಿಡಗಳು ನಮ್ಮ ಪ್ರಕೃತಿ ಎಲ್ಲ ರೀತಿಯ ಗಿಡಗಳಿದೆ, ಎಲ್ಲ ನಮಗೆ ಉಪಯುಕ್ತ. ಆದರೆ ನಾವು ಗಿಡಗಳನ್ನು ಮರೆತು ನಾವೇನು ಮಾಡ್ತಾಯಿದ್ದೀವಿ ಗೊತ್ತಿಲ್ಲ, ಯಾವ ಗಿಡ ಏನಕ್ಕೆಂದು ಗೊತ್ತಿಲ್ಲ ನಮಗೆ. ಹಂಗಾಗಿ ನಾವು ಸ್ವಲ್ಪ ಇದಾಗ್ತಾಯಿದ್ದೀವಿ. ಪ್ರತಿಯೊಬ್ಬರೂ ತಿಳ್ಕೋಬೇಕು, ನೋಡಬೇಕು. ಇದನ್ನು ಪರಿಚಯ ಮಾಡಿಕೊಟ್ರೆ ಎಲ್ಲ ತಿಳ್ಕೊಂಡು ಅವ್ರ ಮನೆಗೆ ಅವರೇ ಉಪಯೋಗಿಸ್ಕೊತಾರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಮಕ್ಕಳು ಎಲ್ಲರೂ ಹೋಗಲಿ, ಎಲ್ಲ ಮಾಡಿಕೊಳ್ಳಿ. ನಮಸ್ಕಾರ.